ಹರಿಹರ ನಗರದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆಯ ಸಂಕೇತವಾಗಿ ಗಣೇಶ ಹಬ್ಬದ ಆಚರಣೆ. ಹರಿಹರ ನಗರದ ಹರಿಹರೇಶ್ವರ ಟ್ಯಾಕ್ಸಿ ನಿಲ್ದಾಣದಲ್ಲಿ ಟ್ಯಾಕ್ಸಿ ಮಾಲೀಕರ ಹಾಗೂ ಚಾಲಕರ ಸಂಘಟನೆಯ ವತಿಯಿಂದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಸೇರಿಕೊಂಡು ಸೌಹಾರ್ದತೆಯ ಸಂಕೇತವಾಗಿ ಗಣೇಶ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಮಾಲೀಕರ ಚಾಲಕರ ಸಂಘಟನೆಯ ಗೌರವ ಅಧ್ಯಕ್ಷರಾದ ಹುಲಿಕಟ್ಟಿ ನಾಗರಾಜ್, ಅಧ್ಯಕ್ಷರಾದ ಮೋಹನ್ ಗೌಡ, ಉಪಾಧ್ಯಕ್ಷರಾದ ಶಿವನಗೌಡ ಮತ್ತು ಕಾರ್ಯದರ್ಶಿಯಾದ ಶಕೀಲ್, ಪದಾಧಿಕಾರಿಗಳಾದ ಇರ್ಫಾನ್, ಸುಬಾನ್, ಮುಸ್ತಫಾ, ಸಮೀವುಲ್ಲಾ, ಅಜ್ಗರ್, ಇನ್ನೂ ಅನೇಕ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS, Harihara.
Shri Harihareshwara taxi ಹಾಗೂ ಮಾಲಕರ ಚಾಲಕರ ಹಾಗೂ ಮಾಲಕರ ಒಂದು ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಾಳ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೇವೆ.
ಚಾಲಕರ ಮತ್ತು ಮಾಲಕರ ಗಣೇಶೋತ್ಸವ.
ನಮ್ಮ ಹಿಂದೂ ಹಾಗೂ ಮುಸ್ಲಿಂ ಅನ್ನೋದೇ ಎಲ್ಲ ನಮ್ಮ ಸ್ನೇಹಿತರು, ಹಿಂದೂ ಮುಸ್ಲಿಂ ಬಾಂಧವರು ಬಾಂಧವರು ಎಲ್ಲರೂ ಸೇರಿಕೊಂಡು ಒಂದು ಈ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಈಗ ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಈಗ ಎಲ್ಲರೂ ಸೇರ್ಕೊಂಡು ಭಾಳ ಪ್ರೀತಿಯಿಂದ ಹಬ್ಬ ಮಾಡ್ತಾ ಇದ್ದೇವೆ ನಾವು. ಈಗ ಹೊರಗಡೆಗೆಲ್ಲ ಈಗ ಬಿ ಜೆ ಪಿಯವರೆಲ್ಲ ಇದು ಮಾಡ್ತಾ ಇದಾರೆ, ಏನಂದ್ರೆ ಹಿಂದೂ ಮುಸ್ಲಿಮಿಗೆ ಜಗಳ ಹಚ್ಚೋ ಒಂದು ಡಿ ಜೆ ಹಾಕಿಲ್ಲ, ಅದು ಹಾಕಿಲ್ಲ, ಇದು ಹಾಕಿಲ್ಲ ಅಂತ ಹೇಳಿ ಇದು ಮಾಡ್ತಾ ಇದಾರೆ. ಈಗ ನಾವು ಎಲ್ಲ ನಮ್ಮ ಶಕೀಲ್ ಅಣ್ಣ ಆಗಲಿ, ನಮ್ಮ ಮುಸ್ತು, ನಮ್ಮ ಇಮ್ತಿಯಾಜ್ ಅಣ್ಣ ಎಲ್ಲರೂ ಸೇರ್ಕೊಂಡು, ನಮ್ಮ ಶಮಿ ಅವರೆಲ್ಲ ಸೇರ್ಕೊಂಡು ಒಳ್ಳೆ ಎಲ್ಲರೂ ಒಂದು ವಾರದಿಂದ ಎಲ್ಲ ಕಷ್ಟಪಟ್ಟು ಪಟ್ಟಿ ಎತ್ತಿ ಆ, ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ, ಮತ್ತೆ ನಮ್ಮ ಶಕೀಲ್ ಅಣ್ಣವ್ರು ಒಂದೆರಡು ಮಾತಾಡ್ಬೇಕು.
ನಮ್ಮ ಹರಿಹರೇಶ್ವರ ಟ್ಯಾಕ್ಸಿ ಚಾಲಕರ ಮತ್ತು ಮಾಲಕರಂತ ವಿನಂತಿ, ಎಲ್ಲ ಸೇರಿ ನಾವು ಗಣೇಶ ಹಬ್ಬ ಉತ್ಸವ ಮಾಡ್ತಿದ್ದೀವಿ. ಎಲ್ಲರೂ ಸೇರಿ ಚೆನ್ನಾಗಿ ಮಾಡಲಿ, ಮುಂದಿನ ವರ್ಷನೂ ನಡ್ಕೊಂತ ಹೋಗಲಿ, ಪ್ರತಿ ವರ್ಷನೂ ಹಿಂಗೆ ನಡ್ಕೊಂತ ಹೋಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಶ್ರೀ ಹರಿಹರೇಶ್ವರ ಟ್ಯಾಕ್ಸಿ ಚಾಲಕರು ಮತ್ತು ಮಾಲೀಕರ ಶ್ರೇಯೋಭಿವೃದ್ಧಿ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ.
ಹೌದಾ?
ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಪ್ರಸಾದ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ಎಲ್ಲರೂ ಬಂದು ಅನ್ನ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಸಂಜೆ ವಿಸರ್ಜನಾ ಕಾರ್ಯಕ್ರಮ ಇರುವುದರಿಂದ ಆ ಭಕ್ತಾದಿಗಳೆಲ್ಲರೂ ಬಂದು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.